ಮಗು, ನೀನು ಪಟ್ಟ ಕಷ್ಟಗಳನ್ನು ನೆನಪಿಸಿಕೊಳ್ಳುವ ಬದಲು ಆ ಕ್ಷಣದಲ್ಲಿ ನೀನು ನಿನ್ನಲ್ಲೇ ತೋರಿಸಿದ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯವನ್ನು ನೆನಪಿಸಿಕೊ. ನೀನೀಗ ಮುಟ್ಟುವುದೆಲ್ಲ ಅದೃಷ್ಟವೆಂಬಂತೆ ನಿನಗೆ ಸಿಗುತ್ತದೆ. ನಿನ್ನ ಬೇಡಿಕೆಗಳನ್ನು ನಾನು ಈಡೇರಿಸುತ್ತೇನೆ. ನಿನ್ನ ಗುರಿ ಮುಟ್ಟುವ ಸಂಕಲ್ಪ ಈ ಗುರುವಿನ ಜೊತೆಗೆ ಸಾಗಿ ಗೆಲುವಿನೊಂದಿಗೆ ನಿನಗೆ ಸಿಗುತ್ತದೆ. ನೀನು ಎಷ್ಟೇ ನನ್ನನ್ನು ಪೂಜಿಸಿದರೂ ಬೇಡಿದರೂ ನಾನು ನೋಡುವುದು ನಿನ್ನ ದೃಢವಾದ ನಂಬಿಕೆ, ಹಾಗೆ ನಿಷ್ಕಲ್ಮಶ ಭಕ್ತಿ, ಒಳ್ಳೆಯ ಕರ್ಮಗಳನ್ನು ಕಂದ. ನನ್ನ ತಂದೆಯಾಗಿ ನನ್ನ ಸಾಯಿ ನನ್ನೊಡನೆ ಇರುವರು, ನನಗೆ ರಕ್ಷಣೆ ನೀಡುವರು ಎಂಬ ನಿನ್ನ ನಂಬಿಕೆಯನ್ನು ನಾನು ವಿಶ್ವಾಸವಾಗಿ ಬದಲಿಸುತ್ತೇನೆ. ಹಾಗೆ ಅದಕ್ಕೆ ತಕ್ಕ ಅನುಭವಗಳನ್ನು, ಅನುಭೂತಿಗಳನ್ನು ನೀಡುತ್ತೇನೆ. ಒಂದು ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಎಲ್ಲವೂ ಸಾಯಿ ಕೊಟ್ಟಿದ್ದಾರೆ, ಕೊಡುತ್ತಾರೆ ಎಂದು ನಂಬು. ಇನ್ನೂ ಹೆಚ್ಚಾದ ಸುಖ, ಶಾಂತಿ, ನೆಮ್ಮದಿಯನ್ನು ನಿನ್ನ ಜೀವನದಲ್ಲಿ ನೀನು ಹೊಂದುತ್ತೀಯ. ಅದೇ ರೀತಿ ನಕಾರಾತ್ಮಕ ಆಲೋಚನೆ ಮಾಡುತ್ತಾ ಕಷ್ಟಕ್ಕೆ ಅಂತ್ಯವಿಲ್ಲ, ಸಮಸ್ಯೆಗಳಿಗೆ ಪರಿಹಾರವಿಲ್ಲ ಅಂದುಕೊಂಡರೆ ಕಷ್ಟ ಪರಿಹಾರವಾಗುತ್ತದೆ ನಿಜ, ಮತ್ತೆ ನಿನ್ನನ್ನೇ ಅರಸಿ ಬರುತ್ತದೆ. ಏಕೆಂದರೆ ನೀನು ಸದಾ ಆ ಕಷ್ಟವನ್ನು ನೆನೆಯುತ್ತಿರುವೆ, ಅದಕ್ಕಾಗಿಯೇ ಅದು ನಿನಗೆ ಸ್ಪಂದಿಸುತ್ತದೆ ಕಂದ. ಸದಾ ಒಳ್ಳೆಯದನ್ನು ನೆನೆಯುತ್ತಿರು. ನೀನು ಏನು ನೆನೆಯುತ್ತೀಯೋ ಅದನ್ನೇ ನಿನಗೆ ಅಸ್ತು ಎಂದು ನೀಡುವ ದೇವತೆಗಳು ನಿನ್ನ ಮೇಲಿದ್ದಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಹಾಗಾಗಿ ನೀನು ಚೆನ್ನಾಗಿ ಬದುಕುತ್ತೀಯಾ ಎನ್ನುವ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ಒಳ್ಳೆಯದನ್ನು ನೆನೆದು ಬದುಕು. ಎಲ್ಲ ಕ್ಷಣವೂ ನಂಬಿಕೆ ಇಟ್ಟರೆ ನಿನ್ನ ಜೀವನ ತಾನಾಗಿಯೇ ಆನಂದಮಯವಾಗುತ್ತದೆ. ನಿನ್ನ ಬಳಿ ಏನಿದೆಯೋ ಅದರಲ್ಲೇ ಸ್ವಲ್ಪ ಮಟ್ಟಿಗಾದರೂ ದಾನ, ಧರ್ಮ, ಸೇವೆಯ ಒಳ್ಳೆಯ ಕರ್ಮಗಳನ್ನು ಮಾಡು. ನೀನು ಏನು ನೀಡುತ್ತೀಯೋ, ಹೇಗೆ ಏನು ಬೇಡುತ್ತೀಯೋ ಅದೇ ನಿನ್ನ ಪಾಲಾಗುತ್ತದೆ. ನಿನ್ನಲ್ಲಿ ಹಣವಿಲ್ಲದಿದ್ದರೂ ಪರವಾಗಿಲ್ಲ ಕಂದ, ಆದರೂ ಯಾವುದಾದರೂ ರೀತಿಯಲ್ಲಿ ನೀನು ಮಾಡುತ್ತಿರುವ ಸಹಾಯ, ಸೇವೆ, ದಾನ ನಿನ್ನನ್ನು ಹತ್ತರಷ್ಟು ಮರಳಿ ಬಂದು ಸೇರುತ್ತದೆ. ಇದು ನನ್ನ ಭರವಸೆಯಾಗಿದೆ. ಕಷ್ಟ ಸುಖ ಎರಡನ್ನೂ ನನ್ನ ಮೇಲೆ ವಿಶ್ವಾಸವಿಟ್ಟು ಸ್ವೀಕರಿಸು, ಎಲ್ಲ ಒಳ್ಳೆಯದೇ ಆಗುತ್ತದೆ. ನಿನ್ನ ಜೀವನ ಶಾಂತಿ ಮತ್ತು ಸಂತೋಷದಿಂದ ನಡೆಸು. ಇದು ಸಾಧ್ಯವಾಗುವುದು ನಿನ್ನ ಬಳಿ ಒಳ್ಳೆಯ ಜನರು ಇದ್ದಾಗ ಮಾತ್ರವೇ. ಕಸಗುಡಿಸುವ ಹಿಡಿ ಎಲ್ಲಿಯವರೆಗೂ ದಾರದಲ್ಲಿ ಬಂಧಿತವಾಗಿರುತ್ತದೆಯೋ ಅಲ್ಲಿಯವರೆಗೂ ಮಾತ್ರವೇ ಅದು ಕಸವನ್ನು ಗುಡಿಸುತ್ತದೆ. ದಾರ ಕಳಚಿದ ಮರುಕ್ಷಣವೇ ಅದುವೇ ಕಸವಾಗಿ ಬಿಡುತ್ತದೆ. ಆದ್ದರಿಂದ ನಿನ್ನ ಕುಟುಂಬದ ಜೊತೆಯೇ ಇರು. ಅನೇಕತೆಯಲ್ಲಿ ಏಕತೆ ಇರಬೇಕು ಕಂದ. ಮಗು, ನಿನಗೆ ಒಳ್ಳೆಯ ನಿದ್ದೆ ಅಂದರೆ ನಿನ್ನ ಬಾಲ್ಯದಲ್ಲಿ ಸಿಕ್ಕಿತ್ತು. ಅದು ನಿನ್ನ ಬಾಲ್ಯದಲ್ಲಿ ನಿನಗೆ ಸಿಕ್ಕ ನಿದ್ದೆಯಾಗಿದೆ. ಈಗ ಚಿಂತೆ ಎಂಬ ಯೋಚನೆಯಲ್ಲಿ ಸುಸ್ತಾಗಿ ಮಲಗುತ್ತೀಯ. ಹಾಗಾಗಿ ನಿನ್ನೆಯ ಕಹಿಯನ್ನ ಮರೆತಾದರೂ ನೋಡು, ಹಾಗೆ ಇಂದಿನ ದಿನವನ್ನ ಬದುಕಿಯಾದರೂ ನೋಡು. ಬರುವ ಆನಂದದ ಕ್ಷಣ ಸ್ವತಃ ನಿನ್ನನ್ನರಿಸಿ ನಿನ್ನ ಬಳಿ ಬರುತ್ತದೆ. ಮುಂದೆ ಸಾಗಿ ಒಮ್ಮೆ ಪ್ರಯತ್ನಿಸಿಯಾದರೂ ನೋಡು. ನೀನು ಪಡುವ ಪಶ್ಚಾತ್ತಾಪ ಕಳೆದು ಹೋದದನ್ನು ಬದಲಿಸುವುದಿಲ್ಲ. ಹಾಗೆ ಚಿಂತೆ ಎನ್ನುವುದು ಭವಿಷ್ಯವನ್ನು ಎಂದಿಗೂ ಸುಧಾರಿಸುವುದಿಲ್ಲ. ಇದರಿಂದ ವರ್ತಮಾನದ ಆನಂದವನ್ನು ಅನುಭವಿಸುವುದೇ ಜೀವನದ ಪರಮೋಚ್ಚ ಸುಖವಾಗಿದೆ ಕಂದ.
ರುಚಿ ಬೇಕೇ ಬೇಕು ಎನ್ನುವುದನ್ನು ಬಿಟ್ಟರೆ ಶರೀರಕ್ಕೆ ಉತ್ತಮ. ಹಾಗೆ ನಿನ್ನ ವಿವಾದಗಳನ್ನು ಬಿಟ್ಟರೆ ಸಂಬಂಧಗಳಿಗೆ ಉತ್ತಮ. ಹಾಗೆ ವ್ಯರ್ಥವಾದ ಚಿಂತೆ ಬಿಟ್ಟರೆ ನಿನ್ನ ಜೀವನಕ್ಕೆ ಉತ್ತಮ ಕಂದ. ನೀನು ನಿನ್ನ ಬದುಕಿನಲ್ಲಿ ಎಲ್ಲ ಸಂಬಂಧಗಳಿಗೂ ಸಮಯ ಕೊಡಲೇಬೇಕು. ಏಕೆಂದರೆ ನಾಳೆ ಏನೋ ಯಾರಿಗೆ ತಿಳಿಯದು. ನಿನ್ನ ಬಳಿ ಆಗ ಸಮಯವಿದ್ದರೂ ಆ ಸಂಬಂಧವೇ ಇಲ್ಲದೆ ಹೋದರೆ? ಮಗು, ನೀನು ಪ್ರಯತ್ನ ಪಡುತ್ತಲೇ ಇರು. ನಿನ್ನ ಬಗ್ಗೆ ಯಾರು ಕೋಪಗೊಳ್ಳದಂತೆ, ಇದರಿಂದ ಬದುಕಿನಲ್ಲಿ ನಿನ್ನವರೇ ನಿನ್ನನ್ನು ತೊರೆಯದಂತೆ. ಹಾಗೆ ಯಾರಾದರೂ ನಿನ್ನನ್ನು ಹೊಗಳಿದರು ಎಂದು ತಕ್ಷಣವೇ ಕುಣಿಯಲು ಶುರು ಮಾಡಬೇಡ. ನೆನಪಿಡು, ಹೊಗಳಿಕೆಯ ಕೊಳದ ಕೆಳಗೆ ಅರ್ಥವೆಂಬ ನದಿ ಹರಿಯುತ್ತದೆ. ಸಮಸ್ಯೆಗಳು ನಿನ್ನ ಜೀವನದಲ್ಲಿ ಯಾವುದೇ ಕಾರಣವಿಲ್ಲದೆ ಬರುವುದಿಲ್ಲ. ಅವುಗಳು ಬರುವುದು ಒಂದು ಗುರಿಯಿಂದಲೇ, ಉದ್ದೇಶದಿಂದಲೇ. ಏಕೆಂದರೆ ನಿನ್ನ ಜೀವನದಲ್ಲಿ ಏನೋ ಒಂದು ಬದಲಾಗಬೇಕಾಗಿರುತ್ತದೆ. ಅದಕ್ಕೆ ಜೀವನದ ಒಂದು ಒಳ್ಳೆಯ ಮಾತು ಇದಾಗಿದೆ ಕಂದ. ಜೀವನದ ಒಂದು ತಿರುವು ಇದಾಗಿದೆ ಕಂದ. ಮಗು, ಯಾವಾಗಲೂ ಇಲ್ಲದ ವಿಷಯ ಜೀವನದ ಒಂದು ಸಮಯದಲ್ಲಿ ನಿನ್ನ ಅರಿವಿಗೆ ಬಂದು ಬಿಡುತ್ತದೆ. ದಿನ ಒಳ್ಳೆಯದೇ ಇರಲಿ, ಕೆಟ್ಟದೇ ಇರಲಿ, ಈ ಎರಡೂ ದಿನಗಳು ಕಳೆದು ಹೋಗುತ್ತವೆ. ಹಾಗಾಗಿ ಯಾವುದನ್ನೂ ಯಾರನ್ನೂ ಬಲವಂತವಾಗಿ ಹಿಡಿದಿಡಲು ಪ್ರಯತ್ನಿಸಬೇಡ. ಒಬ್ಬರಿಗೆ ಒಳ್ಳೆಯ ಮಾತನ್ನು ಹೇಳು, ಒಳ್ಳೆಯ ಸಲಹೆ ನೀಡು. ಅವರಿಗೆ ಈ ವಿಷಯಗಳಿಂದ ನೆಮ್ಮದಿ ಸಿಕ್ಕರೆ ಅದು ನಿನಗೂ ನೆಮ್ಮದಿ ತರುತ್ತದೆ. ಯಾರಾದರೂ ಕಷ್ಟದಲ್ಲಿದ್ದಾಗ ನಿನ್ನಿಂದ ಅವರ ಸಮಸ್ಯೆಗಳನ್ನು ದೂರ ಮಾಡಲು ಸಾಧ್ಯವಾಗದಿದ್ದರೂ ಅವರಿಗಾಗಿ ನೀನು ಒಳ್ಳೆಯದನ್ನು ಬಯಸುವುದು ಹಾಗೆ ಪ್ರಾರ್ಥಿಸುವುದು ಕೂಡ ನಿನ್ನ ಪುಣ್ಯ ವೃದ್ಧಿಸುತ್ತದೆ ಕಂದ. ತಾಳ್ಮೆ ಮುಖ್ಯವಾಗಿ ನಿನ್ನಲ್ಲಿರಬೇಕು. ನಿನಗೆ ಎಲ್ಲದಕ್ಕೂ ಒಳ್ಳೆಯ ಸಮಯ ಬಂದೇ ಬರುತ್ತದೆ. ಯಾವುದೇ ವಿಚಾರದಲ್ಲೂ ಈಗಲೇ ಆಗಬೇಕೆಂದು ಹಠ ಮಾಡಬೇಡ. ಇದರಿಂದ ನಿರಾಸೆ ಹೆಚ್ಚಾಗುತ್ತದೆ, ಮನಸ್ಸಿನ ಸ್ಥಿರತೆ ಕಳೆದು ಹೋಗುತ್ತದೆ. ನೀನು ಎಂದಿಗೂ ಸ್ಥಿರ ಮನಸ್ಸಿನಿಂದ ದೃಢವಾಗಿರು. ನನ್ನ ಸಮಯ ನನ್ನ ಸಾಯಿಯಾಗಿದ್ದಾರೆ, ಅವರು ನನಗೆ ಏನು ಬೇಕೋ ಅದನ್ನು ಕೊಟ್ಟೇ ಕೊಡುತ್ತಾರೆ ಎಂದು ತಾಳ್ಮೆ ಇಟ್ಟು ನನ್ನ ಪಾದಗಳಲ್ಲಿ ನಿನ್ನ ವಿಚಾರ ಒಪ್ಪಿಸು. ನಿಶ್ಚಿಂತೆಯಿಂದ ಸಂತೋಷವಾಗಿ ಇರಲು ಪ್ರಯತ್ನಿಸು. ನಿನ್ನಲ್ಲಿ ಸದಾ ಒಳ್ಳೆಯ ಗುಣ ವಿಚಾರಗಳಿರಲಿ. ಯಾರ ಮನಸ್ಸನ್ನು ನಿನ್ನ ಅಹಂಕಾರದ ಮಾತುಗಳಿಂದ ನೋಯಿಸಬೇಡ. ನಿನ್ನಲ್ಲಿ ಸದಾ ನಮ್ರತೆ ಇರಲಿ. ನನ್ನ ಮಕ್ಕಳಲ್ಲಿ ಎಂದಿಗೂ ಸದ್ಗುಣಗಳಿರಬೇಕು. ಪ್ರೀತಿ, ಆದರ, ಗೌರವ, ದಾನ ಧರ್ಮದ ಸೇವೆ, ಕರುಣೆ, ಪ್ರೇಮ ತುಂಬಿರಬೇಕು. ಇದರಿಂದ ನನಗೆ ಆನಂದವಾಗುತ್ತದೆ. ಮಕ್ಕಳಿಂದ ಒಬ್ಬ ತಾಯಿ ತಂದೆ ಬಯಸುವುದು ಕೂಡ ಇದೇ ತಾನೇ. ಹಾಗಾಗಿ ಆತ್ಮವಿಶ್ವಾಸದಿಂದ ಎಲ್ಲ ಕಾರ್ಯವನ್ನು ಮಾಡು. ನಿನಗೆ ನಿನ್ನ ಮೇಲೆ ನಂಬಿಕೆ ಇರಲಿ. ನಿನಗೆ ಬೇಕಾದ ಎಲ್ಲವನ್ನ ನಾನು ನೀಡುವೆ. ನಂಬಿಕೆ ಇಟ್ಟು ಸ್ವೀಕರಿಸು, ಎಲ್ಲ ಶುಭವಾಗುತ್ತದೆ ಮಗು. ಅನುವಾದ: ನಿಜವಾದ ಯೋಗಿಯು ಎಲ್ಲ ಜೀವಿಗಳಲ್ಲೂ ನನ್ನನ್ನೇ ಕಾಣುತ್ತಾನೆ ಮತ್ತು ನನ್ನಲ್ಲಿ ಎಲ್ಲ ಜೀವಿಗಳನ್ನೂ ಕಾಣುತ್ತಾನೆ. ವಾಸ್ತವವಾಗಿ ಆತ್ಮ ಸಾಕ್ಷಾತ್ಕಾರವನ್ನು ಪಡೆದ ಮನುಷ್ಯನು ಪರಮಪ್ರಭುವಾದ ನನ್ನನ್ನೇ ಎಲ್ಲೆಲ್ಲಿಯೂ ಕಾಣುತ್ತಾನೆ. ಮಗು, ಮನುಷ್ಯನ ಮನಸ್ಸು ಗುರುವಿನ ಚರಣಗಳಲ್ಲಿ ಸ್ಥಿರವಾಗಿ ನಿಲ್ಲುವವರೆಗೂ ಬ್ರಹ್ಮನ ಗುಣದಲ್ಲಿ ಅವನು ನಿಲ್ಲಲಾರನು.
ಸದಾ ಭಗವಂತನ ಗುರುವಿನ ಸೇವೆಯಲ್ಲಿ, ಸದಾ ಅಲೌಕಿಕ ಪ್ರೇಮ ಸೇವೆಯಲ್ಲಿ ನಿರತರಾಗಿರುವುದು ಅಥವಾ ಗುರುವಿನ ಪ್ರಜ್ಞೆಯಲ್ಲಿರುವುದು ಎಂದರೆ ವಾಸ್ತವವಾಗಿ ರಜೋಗುಣದಿಂದ ಮತ್ತು ಎಲ್ಲ ಐಹಿಕ ಕಲ್ಮಶದಿಂದ ಬಿಡುಗಡೆ ಹೊಂದುವುದು ಎಂದರ್ಥ ಕಂದ. ಗುರುವಿನ ಪರಮಾತ್ಮನ ಧ್ಯಾನದಲ್ಲಿ ಮಗ್ನನಾದ ಮನುಜನು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಗುರುವನ್ನೇ ತನ್ನಲ್ಲಿ ಕಾಣುತ್ತಾನೆ. ಗುರು ನಿನ್ನಲ್ಲಿರುವ ಒಳ್ಳೆಯ ಕರ್ಮಗಳ ಉದ್ದೇಶದಿಂದ ಭಿನ್ನವಲ್ಲ ಕಂದ. ನಾನು ಪ್ರತಿಯೊಬ್ಬರ ಹೃದಯದಲ್ಲೂ ನೆಲೆಸಿದ್ದೇನೆ. ಅಲ್ಲದೆ ಎಲ್ಲ ಜೀವಿಗಳ ಅಸಂಖ್ಯಾತ ಹೃದಯಗಳಲ್ಲೂ ಇರುವ ಅಸಂಖ್ಯಾತ ಪರಮಾತ್ಮರಲ್ಲೂ ವ್ಯತ್ಯಾಸವಿಲ್ಲ. ಸದಾ ನನ್ನ ದಿವ್ಯ ಪ್ರೇಮ ಸೇವೆಯಲ್ಲಿ ತೊಡಗಿರುವ, ಆತ್ಮನ ಧ್ಯಾನದಲ್ಲಿ ತೊಡಗಿರುವ ಸಂಪೂರ್ಣ ಯೋಗಿಗೂ ಹಾಗೆ ಪರಮಾತ್ಮನ ಧ್ಯಾನದಲ್ಲಿ ತೊಡಗಿರುವ ಮನುಜನಿಗೂ ಯಾವುದೇ ವ್ಯತ್ಯಾಸವಿಲ್ಲ ಕಂದ. ಐಹಿಕ ಅಸ್ತಿತ್ವದಲ್ಲಿರುವಾಗ ನೀನು ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿರಬಹುದು, ಆದರೂ ಅವನು ಸದಾ ನನ್ನಲ್ಲೇ ನೆಲೆಸಿರುತ್ತಾನೆ. ನಾನು ಸರ್ವಾಂತರ್ಯಾಮಿ ಮತ್ತು ಕಾಲ ದೇಶಗಳನ್ನು ಮೀರಿದವನು. ನನ್ನ ದಿವ್ಯ ರೂಪದಲ್ಲಿ ಗಮನವನ್ನು ಕೇಂದ್ರೀಕರಿಸುವುದರಿಂದ ನಿನ್ನ ಚಿಂತನೆಯಲ್ಲಿ ನಾನು ಮಗ್ನನಾಗುತ್ತೇನೆ. ಅನಂತರ ನನ್ನ ದಿವ್ಯ ಸಹವಾಸದ ಆನಂದದ ಸ್ಥಿತಿಯನ್ನು ನೀನು ಪಡೆಯುತ್ತೀಯ. ಮಗು, ಐಹಿಕ ದೇಹವೆಂಬ ವಾಹನದಲ್ಲಿ ವ್ಯಕ್ತಿಯು ಪ್ರಯಾಣಿಕ, ಬುದ್ಧಿಯು ಚಾಲಕ, ಮನಸ್ಸು ಚಾಲನೆ ನಿಯಂತ್ರಿಸುವ ಸಾಧನ, ಇಂದ್ರಿಯಗಳು ಕುದುರೆಗಳು. ಈ ರೀತಿಯಲ್ಲಿ ಆತ್ಮನು ಮನಸ್ಸು ಮತ್ತು ಇಂದ್ರಿಯಗಳ ಸಹವಾಸದಲ್ಲಿ ಸುಖಪಡುತ್ತಾನೆ ಅಥವಾ ಕಷ್ಟಪಡುತ್ತಾನೆ. ಹೀಗೆ ಮಹಾಚಿಂತಕರು ಹೀಗೆ ಕೆಲವರು ಅರ್ಥ ಮಾಡಿಕೊಳ್ಳುತ್ತಾರೆ. ಬುದ್ಧಿಶಕ್ತಿಯು ನಿನ್ನ ಮನಸ್ಸನ್ನು ನಿರ್ದೇಶಿಸಬೇಕು. ಆದರೆ ಮನಸ್ಸು ಎಷ್ಟು ಗಟ್ಟಿ ಮತ್ತು ಹಠಮಾರಿ ಎಂದರೆ ಒಂದು ತೀವ್ರವಾದ ರೋಗಾಣು ಸೋಂಕು ಔಷಧಿಯ ಪರಿಣಾಮವನ್ನು ಮೀರಿಸುವಂತೆ ಮನಸ್ಸು ಬಹುಬಾರಿ ಮನುಷ್ಯನ ಬುದ್ಧಿಶಕ್ತಿಯನ್ನು ಸಹ ಸೋಲಿಸುತ್ತದೆ. ಇಂತಹ ಸಮಯದಲ್ಲಿ ನೀನು ಯೋಗಾಭ್ಯಾಸವನ್ನು ಮಾಡು, ಧ್ಯಾನವನ್ನು ಮಾಡು, ನನ್ನ ನಾಮಸ್ಮರಣೆಯನ್ನು ಮಾಡು. ಆಗ ನಿನ್ನ ಈ ವಿಚಾರಗಳು ಗಟ್ಟಿಯಾದ ನಿನ್ನ ಮನಸ್ಸನ್ನು ನಿಯಂತ್ರಿಸುತ್ತದೆ ಎಂದು ನಂಬಿಕೆ ಇಡು. ಆಗ ನಿನ್ನ ಬುದ್ಧಿ ನಿನ್ನ ಹಿಡಿತದಲ್ಲಿರುತ್ತದೆ. ನಿನ್ನ ಬುದ್ಧಿ ನಿನ್ನ ಮಾತು ಕೇಳಿದಾಗ, ನಿನ್ನ ಮನಸ್ಸು ನಿನ್ನ ಹಿಡಿತದಲ್ಲಿದ್ದಾಗ ನಿನ್ನ ಬುದ್ಧಿ ಅಲ್ಲಿ ಕೆಲಸ ಮಾಡಲು ಶುರು ಮಾಡುತ್ತದೆ. ಇದರಿಂದ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಜೀವನದಲ್ಲಿ ಯಾವ ಸಮಸ್ಯೆಗಳಿಗೂ ನೀನು ಗುರಿಯಾಗುವುದಿಲ್ಲ. ಹಾಗೆ ಒಳ್ಳೆಯ ಜೀವನವನ್ನು ಹೊಂದುತ್ತೀಯ. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಮಾತಿನ ಅರ್ಥ ನಿನಗಾಗಿದೆ ಎಂದು, ನಿನಗೆ ಅರ್ಥವಾಗಿದೆ ಎಂದು ನಾನು ನಂಬುತ್ತೇನೆ. ನೀನೂ ಕೂಡ ಬಲವಾಗಿ ನಂಬಿ ನಡೆದರೆ ನಿನ್ನ ಜೀವನದಲ್ಲಿ ಸಂತೋಷವೇ ತುಂಬುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.